ನಮಸ್ತೆ ಸರ್.
ಸರ್, ಯಾವಾಗ ಆರಂಭ ಆಯಿತು ಉದಯ ಸೂರ್ಯ ಬ್ಲಾಕ್ ಸ್ಮಿತ್ ಇಂಡಸ್ಟ್ರಿ?
ಸರ್, ಇದು ನಾವು ಇದು ಕುಲಕಸುಬು, ನಮ್ಮ ನಮ್ಮ ಕುಲ ಕಸುಬು ಮತ್ತು ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಬರ ಬಂದಿರೋಂಥದ್ದು.
ಹಾಂ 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 ಹ್ಞೂ
ಈಗ ನಾವೆಲ್ಲ ಕಲಿಬೇಕು ಅಂತ ಕಲಿದೇನೆ ಬಂದಿರೋ ವಿದ್ಯೆಗಳು ಇದೆಲ್ಲ.
ಹ್ಞೂ ಬ್ಲಡ್ಡಲ್ಲೇ ಬಂದಿರತಕ್ಕಂಥದ್ದು.
ಇದೆಲ್ಲ ಬ್ಲಡ್ ರೂಪನೇ ಬಂದಿದ್ದು. ಈ ಕುಲುಮೆ ಅಂತ ಹೇಳ್ತೀವಿ ನಾವು. ಈ ಪದಾರ್ಥಗಳೆಲ್ಲ ರೆಡಿ ಮಾಡೋದು ಈ ಕುಲುಮೆ.
ಹೌದು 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 ಹೌದು
ಈ ಕುಲುಮೆಲೇ ನಾವು ಹುಟ್ಟಿದ್ದು, ಈ ಕುಲುಮೆಲ್ಲೇ ನಾವು ಬೆಳೆದಿದ್ದು, ಕುಲುಮೆಲೇ ಕಲ್ತಿದ್ದು, ಇದೆಲ್ಲ ಆಟ ಆಡ್ಕೊಂಡು ಕಲ್ತಿರೋಂತಹ ಕಸುಬು ನಮ್ಮದು.
ಹಾಂ ಹಾಂ ಹೌದು ಹೌದು
ಇದನ್ನ ಇವತ್ತು ಕಲಿಬೇಕು ಅಂದರೆ ಭಾರಿ ಶ್ರಮ.
ಎಸ್ ಆಫ್ ಕೋರ್ಸ್ ಸರ್,
ಮತ್ತು ಇದ್ರ ಬಗ್ಗೆ ಯಾರೂ ಅಷ್ಟು ಇಂಟ್ರೆಸ್ಟ್ ಮಾಡಲ್ಲ.
ಖಂಡಿತ ಖಂಡಿತ ಖಂಡಿತ.
ಎಲ್ಲ ಕುಲ ಕಸುಬುಗಳು ಮತ್ತು ಇವತ್ತಿನ ವಿದ್ಯಾರ್ಹತೆಗಳು ಹೆಚ್ಚಾಗಿ ಹೋದ್ಮೇಲೆ ಇದ್ರ ಬಗ್ಗೆ ಇರೋ ಇಂಟ್ರೆಸ್ಟು ಮ ಇವತ್ತಿನ ಜನಗಳಿಗೆ ಕಡಿಮೆ.
ಕಡಿಮೆ ಅಲ್ಲ ಸರ್, ಇಲ್ಲವೇ ಇಲ್ಲ. ನಾವು ಹುಡುಕಬೇಕು ಇವನ್ನ.
ಹಾಂ ಹಾಂ, ನಿಜ ನಿಜ.
ಕರಾವಳಿಯನ್ನು ಹೊರತುಪಡಿಸಿ ನಾವು ಮೇಲೆ ಬಂದರೆ, ನಮ್ಮ ಘಟ್ಟ ಪ್ರದೇಶದಲ್ಲಿ ಬಂದರೆ ಇಂಥ ಕೆಲಸಗಳನ್ನು ಯಾರೂ ಮಾಡಲ್ಲ, ಯಾರೂ ಮಾಡಲ್ಲ.
ಹೌದು ಸರ್.
ತುಂಬ ಇದರಿಂದ ಹೊರಗಡೆ ದೂರ ಹೋಗ್ತಾರೆ.
ಹಾಂ
ಆಕ್ಚುಲಿ ನಿಜವಾಗಿ ಪ್ರತಿ ಹಳ್ಳಿಯಲ್ಲೂ ಸಮೃದ್ಧವಾಗಿ ಬದು ಬದುಕನ್ನು ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ, ಬಟ್ ಯಾರು ಕೂಡ ಅದನ್ನು ಪ್ರಯತ್ನ ಪಡಲ್ಲ.
ಹಾಂ. ಮತ್ತು ಇದ್ರ ಬಗ್ಗೆ ಏನಪ್ಪ ಅಂದರೆ, ಈಗ ಮುಂಚೆ ನಮ್ಮ ತಂದೆ ತಂದೆ ತಾಯಿಗಳು ನಮಗೆ, ನಾನು ಇವತ್ತು ಡಿಗ್ರಿ ಬಿ ಎ ತನಕ ಮಾಡಿದೆ.
ಹ್ಞೂ ನೋಡಿ, ಹಾಂ ಹಾಂ
ಆಗ ನಮ್ಮ ತಂದೆ ತಾಯಿಗಳಿಗೆ ನಮ್ಮ ಮಕ್ಕಳು ಈ ಕೆಲಸ ಮಾಡಬಾರ್ದು, ನಮ್ಮ ಮಕ್ಕಳು ಮುಂದಕ್ಕೆ ಹೋಗಬೇಕು ಅನ್ನೋ ಆಸೆ ನಮ್ಮ ತಂದೆ ತಾಯಿಗಳಿಗೆ.
ಹ್ಞೂ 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 ಹ್ಞೂ
ಸೊ ನಾವು ಬೆಳೆದ ವಿದ್ಯೆ ಬಿ ಎ ಮುಗೀತು, ನಾವು ಇನ್ನು ಕೆಲಸ ಕಾರ್ಯಗಳಿಗೆ ಹುಡುಕ್ತಾ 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 ನಮಗೂ ಕೆಲಸ ಕಾರ್ಯಗಳು ಯಾವುದೂ ಆಗಲಿಲ್ಲ. ಹಾಗಾಗಿ ಈಗ ನಮ್ಮ ತಂದೆ ತಾಯಿಗಳು ಮ- ಇದು ಮುಂಚೆ ಎಲ್ಲ ನಮ್ಮ ತಂದೆ ತಾಯಿಗಳು ಹೇಗೆ ಅಂದರೆ ಒಂದು ಚಿಕ್ಕ ಒಂದು ಗುಡಿ ಥರ ಮಾಡಿಕೊಂಡು ಅದರಲ್ಲಿ ಮಾಡ್ಕೊಂಡಿರ್ತಾ ಇದ್ರು.
ಸಾಂಪ್ರದಾಯಿಕ ಕೆಲಸಗಳನ್ನು ಮಾಡ್ತಿದ್ರು. ಹ್ಞೂ
ಆವಾಗ ನಮಗೇನು ಅನಿಸ್ತಿತ್ತು, ನಾವು ಒಂದು ಬಿ ಎ ಮಾಡಿದಾಗ ಏ ನಮಗೂ ಈ ಕೆಲಸ ಬೇಡ, ನಮ್ಗೆ ಯಾಕೋ ಸರಿ ಬರಲ್ಲ.
ಹೌದು ಹೌದು ಹೌದು.
ಈಗ ನಾವು ಕೆಲಸ ಮಾಡ್ತಾ ಇದ್ರೆ ನಮ್ಮ ಫ್ರೆಂಡ್ಸ್ಗಳು ಯಾರಾದ್ರು ನೋಡಿದಾಗ ನಮಗೆ ಒಂಥರ ಬೇಜಾರಾಗೋದು, ಅಯ್ಯಪ್ಪ ಇವರೇನೋ ಈ ಕೆಲಸ ಮಾಡ್ತಾರೆ, ಆ ಕೆಲಸ ಮಾಡ್ತಾರೆ ಅಂತ ಒಂದು ನಮಗೂ ಒಂಥರ ನಾಚಿಕೆ ಸ್ವಭಾವ ಬರುವಂಥದ್ದು.
ಹ್ಞೂ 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 ಹ್ಞೂ
ಆದಮೇಲೆ ನಾನು ಒಂದ್ಸಲ ಯೋಚನೆ ಮಾಡಿದೆ, ನಮ್ಮ ಕೆಲಸಗಳನ್ನ ಯಾಕೆ ಇನ್ನೂ ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಬಾರ್ದು.
ಎಸ್ ಹಾಂ ಹಾಂ
ಈಗ ನಾವು ಬೆಳ ಬೆಳವಣಿಗೆ, ನಮ್ಮ ಬೆಳವಣಿಗೆ ಯಾವ ರೀತಿ ಇವತ್ತಿನ ಜನ್ರೇಷನ್ಗೆ ತಕ್ಕಂತೆ ನಾವು ಯಾಕೆ ಮೂವ್ ಮಾಡಬಾರ್ದು ಅನ್ನೋ ಒಂದು ಮನೋಭಾವ ಬರುತ್ತೆ ಮೈಂಡಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಈಗ ಇದು ಇವತ್ತು ಇವತ್ತು ನೆನ್ನೆದ ಶ್ರಮ ಅಲ್ಲ ಇದು, ಇದರ ಹಿಂದೆ ತುಂಬ ವರ್ಷಗಳಿಂದ ಬಂದಿರೋಂಥ ಶ್ರಮ ಇದೆ ಇದರಲ್ಲಿ.
ತುಂಬ ವರ್ಷಗಳಿಂದ. ಹೌದು ಹೌದು. ಅಲ್ಲ ಐಡಿಯಾಸು ಯಾಕೆಂತಂದರೆ ನಮಗೆ ತಿಳಿದ ಹಾಗೆ ಕುಲುಮೆ ಅಂತಂದರೆ ಸಾಂಪ್ರದಾಯಿಕವಾಗಿ ಪಟ್ಟೆ ಬಿಡ್ತಕ್ಕಂಥದ್ದನ್ನು ಹಾಗೆ ಮಾಡ್ಕೊಡ್ತಕ್ಕಂಥದ್ದು ಅಥವಾ ನೇಗಿಲು ಮಾಡ್ತಕ್ಕಂಥದ್ದು.
ಹೌದೌದು ಹೌದು ಹೌದು ಹೌದು
ಈಗ ನೇಗಿಲುಗಳೇ ಇಲ್ಲ, ನೀವು ಮಾಡೋದು ಎಲ್ಲಿ?
ಹೌದೌದೌದು.
ಈಗ ನೇಗಿಲು ಉಪಯೋಗಿಸೋರೇ ಇಲ್ಲ.
ಈಗ ಎಲ್ಲ ಉಪಕರಣಗಳು ಇವಾಗ ನೇಗಿಲು ಬದಲಿಗೆ ಟ್ರ್ಯಾಕ್ಟರ್ ಬಂದಿದೆ.
ನೇಗಿಲು ಬದಲಿಗೆ ಟ್ರ್ಯಾಕ್ಟರ್ ಬಂದು ನಿಂತಿದ್ದಾವೆ, ಈಗೆಲ್ಲವೇ ಎಲ್ಲ ಉಪಕರಣಗಳು ಬಂದಿದ್ದಾವೆ.
ಹೌದೌದೌದು.
ಹಾಗಾಗಿ ಸರ್, ನೀವು ಮಾಡ್ತೀವಿ ಅಂತ ಇಲ್ಲಿ ಹೆಜ್ಜೆ ಇಟ್ಟಿದಾಗ ಅಂತಿಮಗಿಲ್ಲ ಇದನ್ನೇ ನಾನು ಡೆವಲಪ್ ಮಾಡ್ತೀನಿ ಅಂತ ಹೆಜ್ಜೆ ಇಟ್ಟಿದ್ರಿ.
ಹ್ಞೂ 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 ಹ್ಞೂ.
ಬಟ್ ನನಗೆ ತಿಳಿದಾಗ ಏನಾಗ್ತದೆ ಅಂದರೆ ಮನೆಯಲ್ಲಿ ಒಂದಿರುತ್ತೆ, ಅಯ್ಯೋ ಇನ್ನೆಲ್ಲಪ್ಪ ಪೂರ್ತಿ ಕುಲುಮೆಗಳು ಮುಚ್ಚಾಕಿದ್ರೆ ಎಷ್ಟೋ ಜನ ಎಷ್ಟೋ ಕಡೆ ಮುಚ್ಚಾಕಿದ್ದಾರೆ, ಎಷ್ಟೋ ಕಡೆ ಮುಚ್ಚೋಗಿದ್ದಾವೆ.
ನಿಜ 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 ಸರ್, ನಿಜ ಸರ್.
ಅಂತ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನನ್ನ ಮಗ ಏನೋ ಓದ್ತಿದ್ವಿ ಮತ್ತೆ ಬಂದು ನನ್ನ ಕೆಲಸನೇ ಮಾಡ್ತಾನೆ ಅಂತ ಅಂದಾಗ ಒಂದು ರೀತಿ ಅವ್ರಿಗೆ ಚಿಂತೆ, ಜೊತೆಗೆ ಟೆನ್ಷನ್ ಆಗ್ತದೆ ಮನೆಯಲ್ಲಿ, ಬೇಡಪ್ಪ ಹೋಗಿ ಎಲ್ಲಾದ್ರೂ ಕೆಲಸ ಮಾಡು, ಬೆಂಗಳೂರು ಕಡೆಗೆ ಹೋಗು, ಇಂಥವೆಲ್ಲ ಬರ್ತವೆ.
ಹೌದು
ಸೊ ಆ ಸಂದರ್ಭದಲ್ಲಿ ನಿಮ್ಮ ಮನೆಯ ವಾತಾವರಣ ಹೇಗಿತ್ತು ಸರ್?
ಸರ್, ನಮ್ಮ ಮನೆ ವಾತಾವರಣ ಇದೆಲ್ಲ ನಮ್ಮ ಪ್ರಾಪರಾಗಿ ಹೇಳಿದ್ನಲ್ಲ, ಈಗ ಎಲ್ಲರೂ ನಮ್ಮ ಚಿಕ್ಕಪ್ಪದಿರು ಆಗಲಿ ತಗೊಂಡು, ನಮ್ಮ ತಂದೆಗೆ ಆರು ಜನ ಅಣ್ಣ ತಮ್ಮದಿರು, ನಮ್ಮ ತಂದೆನೇ ಹಿರಿಯವರು.
ಹ್ಞೂ ಅಣ್ಣ ತಮ್ಮಂದಿರು. ಹ್ಞೂ
ಇವರಿಗೆ ಐದು ಆರು ಜನ ತಮ್ಮದಿರು ತಂಗಿರು ಇದ್ದಾರೆ.
ಹ್ಞೂ
ಇವರೆಲ್ಲ ಇದೇ ಜಾಬಲ್ಲೇ ಇರೋದು, ಇದೇ ಜಾಬಲ್ಲಿ ಇರೋವಂಥದ್ದು.
ಹ್ಞೂ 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 ಹ್ಞೂ
ಹಾಗೆ ನಮಗೆ ಇದರ ಬಗ್ಗೆ ಏನೋ ಅಷ್ಟು ಅನಿಸ್ಲಿಲ್ಲ. ನಾವೇನಪ್ಪ ಅಂದರೆ ಕೆಲಸನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ಇದು ಇದೆ. ಇನ್ನೂ ಇನ್ನೂ ಹೆಚ್ಚಿಗೆ ನಾವು ಮಾಡಬೇಕು.
ಮಾಡ್ತಾರೆ.
ನಮ್ಗೆ ಇನ್ನೊಂದು ಏನಪ್ಪ ಅಂದರೆ ನಮಗೆ ಕೆಲಸಗಾರರು ಸಿಗ್ತಾ ಇಲ್ಲ.
ಅದು ಅದು ದೊಡ್ಡ ಸಮಸ್ಯೆ ಸರ್ ನಿಮ್ಮ ಫೀಲ್ಡಿಗೆ.
ಸಮಸ್ಯೆ ಅಂದರೆ ದೊಡ್ಡ ಸಮಸ್ಯೆ ಅಂದರೆ ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಅದು ನಮಗೆ.
ನಿಮ್ಮದು ಮತ್ತೆ ವೆಲ್ಡಿಂಗು, ಈ ವೆಲ್ಡಿಂಗ್ ಫೀಲ್ಡೇ ಹಾಗೆ.
ಹೌದೌದು, ಈ ಕೆಲಸದಲ್ಲಿ ಅಂದರೆ ಯಾರೂ ಸಿಗ್ತಾ ಇಲ್ಲ. ಇದ್ರ ಮೇಲೆ ಒಂದು ಇಂಟ್ರೆಸ್ಟ್ ಮಾಡಿದಂಥವ್ರು ನಮಗೆ ಬೇಕು.
ಹ್ಞೂ ಹ್ಞೂ ಹೌದು,
ಇವತ್ತು ನಿರುದ್ಯೋಗ, ನಾನು ನನ್ನ ಮಟ್ಟಿಗೆ ಸರ್ ನಿರುದ್ಯೋಗ ಅನ್ನೋದು ಇವತ್ತು ಇಲ್ಲ ಸರ್.
ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು ನೀವು ಹೇಳಿ ಸತ್ಯ ಇದು.
ಇವತ್ತು ನನ್ನ ಮಟ್ಟಿಗೆ, ಬೇರೆಯವರು ಏನು ಹೇಳ್ಬೋದು ಗೊತ್ತಿಲ್ಲ, ನನ್ನ ಮಟ್ಟಿಗೆ ನಿರುದ್ಯೋಗ ಅನ್ನೋದು ಇವತ್ತಿಲ್ಲ.
ಹೌದು,
ಅವರಿಗೆ ಮನೆ ಇಚ್ಛೆ ಬೇಕು, ನಾನು ಮಾಡ್ತೀನಿ ಅಂತ ಒಂದು ಇಚ್ಛೆ ಶಕ್ತಿ ಅನ್ನೋದು ಇರುತ್ತಲ್ಲ, ಅದು ಬಂದಾಗ ಎಲ್ಲರಿಗೂ ನಿರು ಉದ್ಯೋಗ ಇದ್ದೇ ಇರುತ್ತೆ.
ಹ್ಞೂ ಹೌದು ಹೌದು, ಅದು ಬೇಕು. ನೂರಕ್ಕೆ ನೂರು ಸರ್, ನೂರಕ್ಕೆ ನೂರು ಸತ್ಯ.
ಹ್ಮ್
ಯಾಕೆಂತಂದರೆ ನಾವು ಇದನ್ನ ಇಂಥ ಕೃಷಿ ಉದ್ಯಮಗಳನ್ನ ಪ್ರತಿಯೊಬ್ಬ ಕೃಷಿಕ ಅದ್ರ ಜೊತೆ ಒಂದು ಉದ್ಯಮವನ್ನು ಮಾಡಬೇಕಂತೆ.
ಹ್ಮ್ ನಿಜ ನಿಜ ಸರ್,
ಆಕ್ಚುಲಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಕೃಷಿ ಅಂದರೆ ಕೃಷಿ ಅಷ್ಟೇ, ಹೋಗು ಹೊಲದಲ್ಲಿ ಏನೋ ಒಂದು ಮಾಡು, ಬಂದಿಲ್ಲ ಎಲ್ಲರೂ ಮೊಬೈಲು, ಇಲ್ಲಾಂದರೆ ಟಿ ವಿ, ಇಲ್ಲಾಂದ್ರೆ ಎಲ್ಲೋ ಯಾವುದೋ ಕಡೆ ಕಾಲ ಕಳಿ.
ಅಷ್ಟೇ. ಹೌದು ಹೌದು, ಇವತ್ತಿನ ದಿನಗಳಲ್ಲಿ ಹಾಗೆ ಆಗಿದೆ.
ಈ ರೀತಿ ನಮ್ಮ ಯೂತ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್ ಹೌದೌದು
ಮತ್ತೆ ಹೇಳ್ತಾರೆ ನಮ್ಗೆ ಹೆಣ್ಣು ಸಿಗಲ್ಲ ಅಂತ. ಹೆಣ್ಣು ಕೊಡ್ಬೇಕಾದ್ರೆ ಯಾರೇ ಆಗಲಿ ನಾನು ನೋಡ್ತೇನೆ, ನಾನು ನಿಮ್ಗೆ ಹೆಣ್ಣು ಕೊಡ್ತೀನಿ ಅಂತ ನೋಡ್ತೇನೆ, ಆ, ಸರಿನಪ್ಪ ಇವ್ನಿಗೆ ಕೊಟ್ಟರೆ ನನ್ನ ಮಗಳ ಜೊತೆ ಇರ್ಬಹುದಾ ಅಂತ ನೋಡ್ತೇನೆ, ನಂತರ ಅದ್ರ ಬಗ್ಗೆ ಮಾತು.
ಸರ್, ನೀವು ಹೇಳಿದ್ದು ನೂರಕ್ಕೆ ನೂರು ಶತಮಾನ ಸರಿ. ಇವತ್ತಿನ ಕೆಲ ಇವತ್ತಿನ ದಿನಗಳಲ್ಲಿ ನಮ್ಮ ಈ ಕುಲುಮೆ ಕೆಲಸ ಮಾಡುವಂಥದ್ದು ಅಂದ್ರೆ ಹುಡುಗಿ ಅಂತೂ ಸಿಗೋದೇ ಇಲ್ಲ ಸರ್.
ಹ್ಞೂ ನೋಡಿ, ಇದು ಇವೆಲ್ಲವೂ ಸಮಸ್ಯೆಗಳು.
ಇವಾಗ ಹುಡುಗಿಯಿಂದ ಕೊಟ್ಟರು ಅವರು ತಿಳ್ಕೊಳ್ತಾರೆ, ಇವತ್ತು ವಿದ್ಯಾರ್ಹತೆ ಜೊ ದೊಡ್ಡದಾಗಿ ಹೋಗಿದೆ ಅವರಿಗೆ. ಈಗ ಗೌರ್ಮೆಂಟ್ ಅಪ್ಲೈನ್ಸ್ಮೆಂಟ್ ಅವರು ಇವರು ಬೇಕು ಅಂತಾನೆ ಅವ್ರ ಹೆಣ್ಣು ಎತ್ತಿರೋರು ಅಭಿಪ್ರಾಯ ಆಗಿರ್ತದೆ.
ಹೌದೌದು ಹೌದು ಹೌದು
ದೊಡ್ಡ ದೊಡ್ಡ ಕಡೆಗೆ ಕೊಡಬೇಕು ಅಂತ.
ಹೌದು,
ಒಂದು ಆಫ್ಟರ್ ಆಲ್ ಅವ್ರಿಗೆ ಕುಲುಮೆ ಕೆಲಸ ಮಾಡೋರಿಗೆ ನಾನು ಹೆಣ್ಣು ಕೊಡಬೇಕು ಅನ್ನೋರು ಅವರು ಒಪ್ಪಲ್ಲ.
ಖಂಡಿತ ಸರ್. ನಿಮ್ಮ ಐಡಿಯಾಸಲ್ಲಿ ನಾನು ಹೇಳ್ತೀನಲ್ಲ ಸರ್, ಈ ರೀತಿ ಉದ್ಯಮವನ್ನು ಬೇರೆ ಮಟ್ಟಕ್ಕೆ ತಗೊಂಡು ಹೋದಾಗ ಅಥವಾ ಬದಲಾವಣೆಯನ್ನು ಮಾಡಿದಾಗ, ಅಲ್ಲಿ ನಾನು ಸಾಂಪ್ರದಾಯಿಕ ಏನೋ ಮಾಡ್ತಿದ್ದೆ, ಬಟ್ ಅದಕ್ಕೊಂದು ಆಧುನಿಕ ಟಚ್ ಕೊಡ್ತಾನೆ.
ಹಾಂ ಹ್ಮ್
ಟಚ್ ಕೊಟ್ಟಾಗ ಅದು ಉದ್ಯಮವಾಗಿ ಬದಲಾಗ್ತದೆ, ಅದೊಂದು ಕುಲುಮವಾಗಿ ಉದ್ಯಮ ಆಗ್ತದೆ.
ಹೌದೌದು ಹೌದೌದು ಸರ್.
ಆ ಮಟ್ಟಕ್ಕೆ ಬರಬೇಕು. ನಾನು ಇದೇನಪ್ಪ ನಮ್ಮ ತಾತ ಮಾಡ್ತಾ ನಾನು ಅದನ್ನೇ ಮಾಡ್ತೀನಿ ಅಂದರೆ ಅದು ಫೈಲ್ಯೂರ್, ಖಂಡಿತ ಫೈಲ್ಯೂರ್.
ಹ್ಮ್ ಆಗೋದಿಲ್ಲ ಸರ್, ಆಗೋದಿಲ್ಲ ಸರ್, ಆಗೋದಿಲ್ಲ.
ಬಟ್ ಒಂದು ಆಧುನಿಕ ಟಚ್ ಕೊಡಬೇಕು ಸರ್.
ಹ್ಮ್
ಆಮೇಲೆ ಇನ್ನೊಂದೇನಾಗ್ತದೆ, ನೀವು ಆಧುನಿಕ ಟಚ್ನ ಕೊಟ್ಟು ನಾನು ಮಾಡ್ತೀನಿ ಅಂತ ಬಂದಾಗ ಅದನ್ನು ಸ್ವಾಗತಿಸಬೇಕು, ಜೊತೆಗೆ ಜನಗಳು ಪರ್ಚೇಸ್ ಮಾಡಬೇಕು, ಬರಬೇಕು.
ಹ್ಮ್ ಹೌದು ಸರ್, ಹೌದೌದು
ಇವತ್ತು ನಿಮ್ಗೆ ಅಡ್ಡಿಲ್ಲ, ಯಾಕಂದರೆ ಇವತ್ತು ಎಲ್ರಿಗೂ ಗೊತ್ತಾಗಿದೆ. ಜೊತೆಗೆ ಇಲ್ಲಿ ಉದಯ ಇಂಡಸ್ಟ್ರಿ ಅಂದ ತಕ್ಷಣ ತುಂಬ ಕೃಷಿಕರು ಅಲ್ಲಿ ಒಳ್ಳೊಳ್ಳೆ ಇನ್ಸ್ಟ್ರೂಮೆಂಟ್ ಸಿಗುತ್ತಪ್ಪ ನನಗೆ ಅಂತ ಬರ್ತಾರೆ.
ಹೌದು, ನಿಜ ಸರ್, ನಿಜ ನಿಜ.
ಬಟ್ ಆರಂಭ ದಿನಗಳಿದೆಯಲ್ಲ ಸರ್, ನಿಜವೂ ಕಷ್ಟದ ಕೆಲಸ.
ಹ್ಮ್
ಯಾಕೆಂದರೆ ಅವತ್ತು ನೀವು ಮಾಡಿಕೊಡ್ಬೇಕು, ಅದನ್ನ ಜನ ಇಷ್ಟಪಡದೆ ಚೆನ್ನಾಗಿದೆ ಮಾರಾಯ, ಇದನ್ನ ನಾನು ಯೂಸ್ ಮಾಡ್ಬೋದು ಅನ್ನೋ ಮಟ್ಟಕ್ಕೆ ಹೋಗಬೇಕು.
ಹ್ಮ್ ಹ್ಮ್
ಅಲ್ಲಿವರೆಗೂ ನಿಮಗೆ ಕಷ್ಟನೇ ಇರ್ತದೆ. ಸೊ ನಮ್ಮ ಆರಂಭ ದಿನಗಳು ನೀವು ಬಂದು ಇಂಡಸ್ಟ್ರಿಯ ನೀವು ಆರ ನಿಮ್ಮ ನಿಮ್ಮ ಕಾಲಿಟ್ಟಿದ್ದ ತಂದೆದು ಬಿಟ್ಬಿಡಿ, ಸಾಂಪ್ರದಾಯಿಕವಾದಂಥ ಇಂಡಸ್ಟ್ರಿ ವಿಚಾರ ಬಿಟ್ಬಿಡಿ.
ಹ್ಮ್ ಹಾಂ
ಸೊ ನೀವು ಆಧುನಿಕ ಟಚ್ ಕೊಟ್ಟು ಅದಕ್ಕೆ ಇಳಿದಾಗ ಹೇಗಿತ್ತು ಸರ್ ಬಿಸ್ನೆಸ್ ನಿಮ್ಮದು?
ಸರ್, ಆಧುನಿಕ ಟಚ್ಚು ಅಂದರೆ ನಾವು ಈಗ ಇದು ಏನಪ್ಪ, ಜನಗಳಿಗೆ ಒಂದು ಕ್ವಾಲಿಟಿ ಅವ್ರು ನೋಡ್ತಾರೆ. ಈಗ ಬೆಲೆ ಕಡಿಮೆಲೂ ಐಟಮ್ಗಳು ಸಿಗುತ್ತೆ ಸರ್ ನಿಮಗೆ.
ಹೌದು ಹೌದು ಹೌದು,
ಈಗ ಸಣ್ಣ ಈಗ ಸಂತೆ ಮಾರುಕಟ್ಟೆಗಳಲ್ಲೆಲ್ಲ ನಿಮಗೆ ಈಗ ನೂರು ರೂಪಾಯಿ ಕೊಟ್ಟರು ನಿಮಗೆ ಒಂದು ಕೃಷಿದು ಒಂದು ಕುಯಿಲು ಕುಯ್ಯುವಂಥ ಒಂದು ಕುಡುಗೋಲು ಸಿಗುತ್ತೆ.
ಖಂಡಿತ ಸರ್, ಖಂಡಿತ ಕರೆಕ್ಟ್ ಹೇಳಿದ್ರಿ.
ಈಗ ಅದಕ್ಕೆ ನಾ ಅದು ಹೇಗೋ ಇರುತ್ತೆ ಮಾಲು. ಈಗ ಆ ಮಾಲು ಕೆಲಸ ಮಾಡುವಂಥ ಮಾಲು ಇಷ್ಟೇ ಫಿನಿಶಿಂಗಲ್ಲಿ ಇಷ್ಟೇ ಒಂದು ಆಕಾರದಲ್ಲಿ ಒಂದು ಆಕಾರ ಕೊಟ್ಟು ಒಂದು ಅದರಲ್ಲಿ ನಾವು ಮಾಡುವಂಥ ಕೆಲಸ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ರೂಪ ಬರುತ್ತೆ.
ಹ್ಞೂ ಹ್ಞೂ ಖಂಡಿತ ಸರ್, ಹೌದು.
ಈಗ ನಾವು ಮಾಡ್ತೀವಿ ಅಂತ ಕೂತ್ರೆ ಅದು ಆಗೋದಿಲ್ಲ. ಈಗ ನಾ ಮುಂಚೆ ಮುಂಚೆ ಎಲ್ಲ ಒಂದು ಕುಡುಗೋಲು ಅಂದ್ರೆ ಈಗ ಈ ರಸ್ತೆ ಬದಿಲೆಲ್ಲ ಒಂದು ಕುಲುಮೆ ಥರ ಆ- ಆ ಒಂದು ಸುತ್ತಿಗೆ ತಗೊಂಡು ಒಡೆದು ಒಂದು ಏನೋ ಒಂದು ಆಕಾರ ಕೊಡ್ತಾ ಇದ್ರು.
ಹಾಕೊಂಡು ಮಾಡ್ತಾ ಇದ್ರು ಅದರಲ್ಲಿ. ಹೌದು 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 ಹೌದು.
ಈಗ ನಾವು ಆ ಆಕಾರನೇ ಯಾಕೆ ಮಾಡಬೇಕು? ನಾವು ಇನ್ನೂ ಕೆಲಸ ನೀಟಾಗಿ ಮಾಡೋಣ, ಜನಗಳಿಗೆ ಕೊಡುವಂಥ ಪದಾರ್ಥಗಳು ಇನ್ನು ಅಚ್ಚುಕಟ್ಟಾಗಿರಲಿ. ಈಗ ನೂರು ರೂಪಾಯಿ ಕೊಟ್ಟು ಅವರಿಗೆ ಎರಡು ದಿನ ಬಾಳಿಕೆ ಬರೋಕ್ಕಿಂತ ಒಂದು ಐನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಒಂದು ಎರಡು ವರ್ಷ ಬಾಳಿಕೆ ಬರಲಿ.
ಎಸ್.
ಈ ರೀತಿಯ ಐಟಮ್ಗಳನ್ನ ನಾವು ಕೊಡಬೇಕು ಅಂತ ನಮ್ಮ ಮೈಂಡಲ್ಲಿ ಬಂದಿದೆ ನಮ್ಮ ಒಂದು. ಹಾಗಾಗಿ ನಾವು ಈ ದುಡ್ಡು ಕಾಸಿನ ನಾವು ಲೆಕ್ಕಾಚಾರ ನೋಡ್ತಾ ಇಲ್ಲ. ಇವತ್ತಿನ ಕಸ್ಟಮರ್ ನಮಗೆ ಕಸ್ಟಮರ್ಸ್ಗಳು ಬಂದರೆ ಅವರು ದುಡ್ಡಿನ ಮುಖ ನೋಡಲ್ಲ ಸರ್.
ಹೌದು.
ಅವರಿಗೆ ಹತ್ತಾರು ವರ್ಷ ಬಾಳಿಕೆ ಬರಬೇಕು, ಇಂಥ ಮಾಲ್ಗಳು ನಮಗೆ ಬೇಕು ಅಂಥವರೇ ನಮ್ಮ ಹತ್ರ ಬರೋದು.
ಎಸ್ ಎಸ್ ಅದೇ ಆಗ್ಬೇಕಾದ್ರೆ ಸರ್. ಯಾಕೆಂದರೆ ಯಾರು ಏನೇ ಮಾಡಲಿ, ಒಂದು ಗುಣಮಟ್ಟದ ಕೆಲಸ ಇದೆಯಲ್ಲ, ಆ ಉದ್ಯಮಿಯೆಲ್ಲ ಮೇಲೆತ್ತುತ್ತೆ.
ಹ್ಮ್. ನಿಜ. ಹೌದೌದು.
ಹಲವಾರು ಜನ ಬರ್ತಾರೆ. ಈಗ ಎಲ್ಲಿವರೆಗೆ ಅಂದರೆ ಮೊದಲು ಒಬ್ಬ ಬಾವಿ ಬೀಳಬೇಕು, ಅಲ್ಲಿವರೆಗೆ ಮತ್ತೊಬ್ಬ ಬಾವಿ ಬೀಳಲ್ಲ.
ನಿಜ ನಿಜ.
ಆ ಬಾವಿಯಿಂದ ಮೇಲೆತ್ತಿ ಬಂದ ಇದ್ದವರೆಲ್ಲರೂ ಬೀಳ್ತಾರೆ.
ಹೌದು
ಈ ಇಂಡಸ್ಟ್ರಿಯನ್ನು ಆರ್ ಎಮ್ ಸಿ ಒಂದು ಒಳ್ಳೆ ಟಚ್ ಕೊಟ್ಟು ಅದಕ್ಕೊಂದು ಕಮರ್ಷಿಯಲ್ ಇದು ಕೊಟ್ಟಾಗ ಬೇರೆಯವ್ರು ಬರ್ತಾರೆ, ಆ ಇಲ್ಲಿ ಲಾಭ ಇದೆ, ನಾವು ಮಾಡ್ಬೋದು ಅಂತ.
ಹೌದು ಹೌದು ಸರ್.
ಬಟ್ ಬಂದರೂ ಕೂಡ ನೀವು ಹೇಳಿದಾರಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆಗ್ತದೆ ಅಲ್ಲಿ.
ಹೌದು ಸರ್. ಈಗ ನಮ್ಗೆ ನಮಗೆಲ್ಲ ನೋಡಿ, ಈಗ ಮೈಸೂರು, ಬೆಂಗಳೂರು, ಹಾಸನ, ಕೊಡಗು ಇಲ್ಲಿಂದ ಎಲ್ಲ ನಮಗೆ ಕಸ್ಟಮರ್ಸ್ಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಈಗ ನಮ್ಮ ಜೀವನಕ್ಕೆ ಇದೆ ನಮಗೆ ದೊಡ್ಡ ವ್ಯವಹಾರ ನಮಗೆ. ಈಗ ನಮ್ಮ ಒಂದು ಚಿಕ್ಕ ಒಂದು ಸ- ಸಂಸ್ಥೆಗೆ ನಮಗೆ ಇದು ನಮಗೆ ದೊಡ್ಡ ಬೆಳವಣಿಗೆ ಥರ ಅನಿಸ್ತಾ ಇದೆ.
ಎಸ್, ಅಫ್ಕೋರ್ಸ್. ಎಸ್, ಖಂಡಿತ ಸರ್, ಖಂಡಿತ. ಯಾಕೆಂತಂದರೆ ನಾನು ಕರಾವಳಿಯನ್ನು ಕರಾವಳಿ ನೋಡಿದ್ದೀನಿ, ತುಂಬ ನೋಡಿದ್ದೀನಿ. ಕರಾವಳಿಯಲ್ಲಿ ತುಂಬ ಇದಾವೆ ಇವು.
ಹ್ಮ್
ಅವರು ಯಾವ ಥರ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ ಸೇಮ್ ನಿಮ್ಮ ಹಾಗೇನೆ.
ಹ್ಮ್.
ಬಟ್ ಕರಾವಳಿಯನ್ನು ಹೊರತುಪಡಿಸಿ ನಮ್ಮ ಬಯಲು ಪ್ರದೇಶಕ್ಕೆ ಬಂದರೆ I think ನಾನು ನೋಡಿರೋದು ನಿಮ್ಮದೇ ಬ ಬಟ್ ನಾನು ಮತ್ತಿನ್ನೆಲ್ಲಿ ನೋಡಲಿಲ್ಲ. ಯಾಕೆ ನಾನು ನೋಡಿರಲ್ವ, ಆಲ್ಮೋಸ್ಟ್ ನಾನು ಅಟೆಂಡ್ ಮಾಡಿರ್ತೇನೆ ಅವ್ರನ್ನ.
ಹೌದೌದು. ಈಗ ಈಗ ನೀವು ನೋಡಬೇಕು ಅಂದ್ರೆ ಈ ತರದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಅದು ತುಂಬ ಬೇರೆ ಬೇರೆ, ಅಂದರೆ ಒಂದು ಮಾಡಿದ್ರೆ ಅವ್ನು ಒಂದನೇ ಮಾಡ್ತಾನೆ.
ಹೌದು
ನಿಮ್ಮ ಥರ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲವನ್ನೂ ಮಾಡ್ತಾ ಇರ್ತಕ್ಕಂಥವ್ರು ಕಡಿಮೆ. ನಾವು ಕರಾವಳಿಗೆ ಹೋದ್ರೆ ಯಾವುದು ಈ ತೆಂಗಿನಕಾಯಿ ಸುಲಿಯೋದೊಂದು ಸಿಗುತ್ತೆ, ಅದು ಬಿಟ್ಟರೆ ಇವು ಇನ್ನೊಂದು ಕಡೆ ಹೋದರೆ ಒಂದು ಆರೆ ಮಾಡೋದು ಒಂದು ಕಡೆ ಇರ್ತಾರೆ, ಗುದ್ಲಿ ಮಾಡೋದು ಒಂದು ಕಡೆ ಇರ್ತಾರೆ, ಬೇರೆ ಬೇರೆ.
ಹೌದೌದು. ಹ್ಮ್ ಹ್ಮ್. ಹೌದು ಹೌದೌದೌದು. ಹೌದು.
ಬಟ್ ನಿಮ್ಮ ಹಾಗೆ ಎಲ್ಲವನ್ನು ಮಾಡಿ ಕೊಡ್ತಕ್ಕಂಥದ್ದು ತೀರಾ ರೇರೆ ಮಾತ್ರ ನಿಜವಾಗ್ಲೂ ಸರ್.
ಹ್ಮ್.
ನಂತರ ಏನಾಗ್ತದೆ ಅಂದರೆ ನೀವು ಬರ್ತೀರಾ, ಬಂದ ನಂತರ ನೀವು ಕ್ವಾಲಿಟಿಯನ್ನು ಕೊಡ್ತೀರಾ, ಜೊತೆಗೆ ಇನ್ ಟೈಮಿಗೆ ಕೊಡಬೇಕು.
ಹೌದು ಹೌದು
ಯಾಕೆಂತಂದರೆ ಇವತ್ತು ಒಬ್ಬ ಬರ್ತಾನೆ ಅಂದಾಗ ಬಂದಾಗ ಅವ್ನಿಗೆ ಯಾವುದೋ ಒಂದು ಕೃಷಿ ಉಪ- ಉತ್ಪನ್ನ ಬೇಕು, ಕಾಯಿ ಸುಲಿಯೋದಿರ್ಬೋದು, ಮತ್ತೊಂದು ಇನ್ನೊಂದೇನೋ ಮಾಡೋದಿರ್ಬೋದು, ಮುಚ್ಚಿರ್ಬೋದು, ಕುಡ್ಗೋಲಿರ್ಬೋದು, ಬಂದಾಗ ಅವ್ನಿಗೆ ಸಿಗಬೇಕು.
ಹೌದು ಹೌದು ಹೌದೌದು ಹೌದು
ಯಾಕೆಂದ್ರೆ ಇವತ್ತು ಬರ್ತೀನಿ ನಾಳೆ ಇಲ್ಲ ಸರ್ ನಾನು ಒಂದು ವಾರ ಬಿಟ್ಟು ಕೊಡ್ತೀನಿ ಅಂದ್ರೆ ಅವ್ನ ಕೆಲಸ ಆಗಲ್ಲ.
ಹೌದು, ನಿಜ ನಿಜ. ಈಗ ನೋಡಿ ಸರ್, ಈಗ ಮೈಸೂರಿಂದ ಬಸ್ಸಲ್ಲಿ ಬರ್ತಾರೆ.
ಆ, ಅದು ಹೌದು
ಈಗ ನಮ್ಮಲ್ಲಿ ಪದಾರ್ಥಗಳು ರೆಡಿ ಇಲ್ಲ ಅಂದಾಗ ಅವ್ರು ಮತ್ತೆ ಹೊರಡ್ತಾರೆ.
ಹ್ಮ್, ಹೌದು ಹೌದು.
ಮತ್ತೆ ಇನ್ನೊಂದ್ಸಲ ಬಂದಾಗ ಅವ್ರಿಗೆ ಖರ್ಚು ಡಬಲ್ ಆಗುತ್ತೆ.
ಎಸ್.
ಈಗ ಅದಕ್ಕೆ ನಾವ್ ಏನ್ ಮಾಡಿದ್ದೀವಿ ಅಂದಾಗ, ಮುಂಚೆ ಆ ರೀತಿನೇ ಇದ್ದಿದ್ದು ನಮ್ಮಲ್ಲಿ ವ್ಯವಸ್ಥೆಗಳು ಆ ರೀತಿ ಇತ್ತು.
ಹ್ಞೂ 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 ಹ್ಞೂ
ಈ ವ್ಯವಸ್ಥೆಗಳನ್ನೆಲ್ಲ ನಾವೀಗ ಬದಲಾವಣೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಇನ್ ಟೈಮಿಗೆ ಸಿಗುತ್ತೆ ಈಗ.
ಏಕೆಂದ್ರೆ ನೀವು ಈಗ ಬ- ಈಗ ರೈತರು ಅಂದ್ರೆ ಅವ್ರಿಗೆ ಒಂದು ಕಷ್ಟ ಇರುತ್ತೆ, ಅವರು ಒಂದು ಕೆಲಸ ಬಿಟ್ಟು ಬರಬೇಕು.
ಖಂಡಿತ. ಹೌದು ಹೌದು ಹೌದು.
ಕೆಲಸ ಬಿಟ್ಟು ಬಂದಾಗ ಅವ್ರಿಗೆ ಎಷ್ಟು ಲಾಸ್ ಆಗುತ್ತೆ ಅನ್ನೋದನ್ನ ನಾವು ಗಮನ ತಗೊಂಡು ಈಗ ನಾವು ಏನ್ ಮಾಡ್ತಿದೀವಿ ಅಂದ್ರೆ, ಜನಗಳಿಗೆ ಈಗ ನಾವು ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಅಂದಾಗ ನಮ್ಗೆ ಎಲ್ಲಾರ ಅನುಭವಗಳು ನಮ್ಗೆ ಬಂದಿರುತ್ತೆ, ಎಲ್ಲಾ ರೈತರುಗಳಿಗೆ ಅನುಭವಗಳು ನಮ್ಗೆ ಬಂದಿರುತ್ತೆ.
ಹ್ಞೂ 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 ಖಂಡಿತ ಸರ್, ಖಂಡಿತ.
ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಇಂಥ ರೈತರುಗಳು ಯಾವ ಪದಾರ್ಥ ಕೇಳ್ತಾರೆ ಅಂತ ನಾವು ವಿಚಾರ ನಮ್ಗೆ ಗೊತ್ತಿರುತ್ತೆ.
ಈಗ ಒಂದು ಎಳನೀರು ಕೊಚ್ಚೋದಾಗಿರ್ಬೋದು, ಅವ್ರಿಗೆ ಎಳನೀರು ಮಚ್ಚಬೇಕು.
ಹ್ಞೂ
ಈಗ ಬೇಸಿಗೆಗಾಲ, ಇವಾಗ ಏನಾಗಿದೆ ಅಂದರೆ ಈ ಬೇಸಿಗೆ ಕಾಲದಲ್ಲಿ ಎಳನೀರಿಗೆ ಜಾ ಹೆಚ್ಚು ಡಿಮ್ಯಾಂಡ್ ಇದೆ.
ಹೌದು. ಹಾಂ ಹಾಂ ಎಸ್.
ಹೆಚ್ಚು ಡಿಮ್ಯಾಂಡ್ ಏನೇ ಏನಕ್ಕೆ ಅಂದರೆ ಬೇಸಿಗೆ. ಅವ್ರಿಗೆ ಏನು ಬೇಕು ಈಗ? ಒಳ್ಳೆ ಮಚ್ಚು ಬೇಕು, ಎಳನೀರು ಕೊಚ್ಚುವಂಥ ಮಚ್ಚುಗಳು ಬೇಕು. ಅದಕ್ಕೋಸ್ಕರ ಜನಗಳು ಈಗ Mysuru, Bengaluru, K R Pete main customer ನಮಗೆ K R Pete taluk.
K R Pete, Mandya.
ಹಾಂ, ಅಲ್ಲೇ ಮಾತ್ರ ಎಳನೀರು ಮಾರ್ಕೆಟ್ ಜಾಸ್ತಿ ಜೋರು ನಡೆಯುತ್ತೆ.
ಹ್ಞೂ ಹೌದು ಹೌದು ಹೌದು.
ಈಗ ಅಲ್ಲಿಂದ ಎಲ್ಲ ನಮ್ಮಲ್ಲಿ ಹುಡ್ಕೊಂಡು ಬರ್ತಾರೆ ನಮ್ಮನ್ನ, ಅಡ್ರೆಸ್ ಕೇಳ್ಕೊಂಡು ಒಬ್ಬರಿಂದ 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 ಕೇಳಿ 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 ಬರ್ತಾರೆ.
ಹ್ಞೂ ಹ್ಞೂ Yes sir.
ಈಗ ಅಲ್ಲಿಂದ ಬರೋರಿಗೆ ನಾವು ನಮ್ಗೆ ಗೊತ್ತು, ಈಗ ಕೆ ಆರ್ ಪೇಟೆಯಿಂದ ಬರ್ತಾರೆ ಅಂದಾಗ ನಮಗೆ ವ್ಯಾಪಾರ, ನಾವು ವ್ಯಾಪಾರ ಇವತ್ತು ಮಾಡಬೇಕು ಅಂತಲ್ಲ, ನಮ್ಮಲ್ಲಿ ಪದಾರ್ಥಗಳು ಸ್ಟಾಕ್ ಮಾಡಬೇಕು. ನಾವು ಪದಾರ್ಥಗಳು ನಮ್ಮಲ್ಲಿ ಸ್ಟಾಕ್ ಇದ್ದಾಗ ಏನಾಗುತ್ತೆ, ಈಗ ಬ ಒಬ್ಬರು ಬಂದರೆ ನನಗೆ ಒಂದು ಕುಡ್ಲುಗಳು ಸಾಕಪ್ಪ ಅಂತ ಹೇಳ್ತಾರೆ.
ಹೌದು,
ಈಗ ಇನ್ನೊಬ್ರು ಬರ್ತಾರೆ, ನನಗೆ ಹತ್ತು ಕುಡ್ಲು ಬೇಕು.
ಖಂಡಿತ. ಎಸ್.
ಹಾಗಾಗಿ ನಾವು ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವೇನು ಮಾಡ್ತೀವಿ, ಎನಿ ಟೈಮು ನಮಗೆ ವ್ಯಾಪಾರ ಇಲ್ಲದೋದ್ರೂ ಪರವಾಗಿಲ್ಲ, ಸ್ಟಾಕಿಂಗ್ ಜಾಸ್ತಿ ಮಾಡ್ತಾ ಇರ್ತೀವಿ ನಾವು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಇಲ್ಲಿ ಶೋರೂಮಲ್ಲಿ ನಿಮಗೆ ಒಂದು ಎರಡು ಪದಾರ್ಥಗಳು ಕಾಣ್ಬೋದು, ಅದು ಸ್ಟಾಕಿಂಗಲ್ಲಿ ಸ್ಟಾಕ್ ಆಗ್ತಾ ಇರುತ್ತೆ. ಇಲ್ಲಿ ಖಾಲಿ ಆದಂಗೆ ಖಾಲಿ ಆದಂಗೆ ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುತ್ತೆ, ಇಲ್ಲಿ ತಗೊಬಂದು ನಾವು ಡಿಸ್ಪ್ಲೇ ಕೊಡ್ತಾ ಇರ್ತೀವಿ. ಅದ್ರ ಬಗ್ಗೆ ವ್ಯಾಪಾರ ಆಗ್ತಾನೆ ಇರುತ್ತೆ. ನಮ್ಮಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬಂದು ಎಬ್ಬಿಸ್ತಾರೆ ನಮ್ಮನ್ನ.
ಹಾಂ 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 ಕೊಡಿ ಅಂತ.
ಏಕೆಂದ್ರೆ ದೂರದಿಂದ ಬರೋದು, ಸರ್ ನಾವು ಆ ಕೆಲಸ ಹೋಗಿದ್ದೋ ಈ ಕೆಲಸಕ್ಕೆ ಹೋಗಿದ್ದೋ ನೀವು ತಗೊಳ್ಳಿ.
ಹೌದು.
ನಾವೇನು ಹೇಳ್ತೀವಿ, ಸರ್ ನೀವು any time all time twenty four hours ನೀವು ಬಂದು ಬಂದು ನನಗೆ ಒಂದು ಕಾಲ್ ಮಾಡಿ ಸರ್, ನಾನು ರಾತ್ರಿ ಹನ್ನೆರಡು ಗಂಟೆ ಆದರೂ ಬಂದು ನಿಮಗೆ ಐಟಮ್ ಇದ್ದರೆ ನಾನು ಕೊಡ್ತೀನಿ ಅನ್ನೋ ಉದ್ದೇಶದಲ್ಲೇ ನಾನಿರೋದು.
ಹ್ಞೂ twenty four seven ಯಾವಾಗ ಬೇಕಾದ್ರೂ ಬನ್ನಿ. ಎಸ್, ಆಫ್ ಕೋರ್ಸ್ ಸರ್, ನಿಜವಾಗ್ಲೂ ಇದೊಂದು ಒಳ್ಳೆಯ ವಿಷಯ ರೈತರ ವಿಚಾರದಲ್ಲಿ.
ಹಾಂ, ಹೌದು.
ನಿಜವಾಗ್ಲೂ ಇದೊಂದು ಒಳ್ಳೆಯ ವಿಚಾರವನ್ನು ಇಟ್ಕೊಂಡು ಮಾಡ್ಕೊಂಡಿದ್ರೆ ಒಂದು ಒಳ್ಳೆಯ ಉದ್ದೇಶ ಇದೆ ಇಲ್ಲಿ ಸರ್. ನಂತರ ಇನ್ನೊಂದೇನೆಂದರೆ ಮಾರ್ಕೆಟಿಂಗ್.
ಹಾಂ.
ಮಾರ್ಕೆಟಿಂಗು ಈಗ ನಿಮಗೆ ಕೇಳ್ಕೊಂಡ್ ಬರ್ತಾರೆ. ಎಸ್, ಯಾಕೆಂದರೆ ನಿಮ್ಮ ಪ ನಿಮ್ಮ ಪ್ರೊಡಕ್ಷನ್ಸ್ ಹೊರಗಡೆ ಹೋಗಿದೆ, ಜನರಲ್ಲಿ ಮುಟ್ಟಿದೆ, ಹಾಗಾಗಿ ಒಂದು ಒಬ್ಬರಿಂದ ಒಬ್ಬರಿಗೆ ಪ್ರಚಾರ ಆಗುತ್ತೆ, ಒಬ್ಬರಿಂದ ಒಬ್ಬರು ಬರ್ತಾ ಹೋಗ್ತಾರೆ ಇಲ್ಲಿಗೆ, ಸತ್ಯ.
ಹ್ಞೂ ಹ್ಞೂ
ಆದರೆ ನೀವು ಮೊದಲು ಆರಂಭಿಸಿದಾಗ ಇದು ಮಾರ್ಕೆಟು ಒಂದು ದೊಡ್ಡ ಸವಾಲು. ಮಾರ್ಕೆಟ್ ಮಾಡ್ತಕ್ಕಂಥದ್ದು, ಮಾಡಿದ ಉತ್ಪನ್ನವನ್ನೆಲ್ಲ ಮಾರಬೇಕು.
ಹೌದೌದು ಸರ್, ಹೌದು.
ನೀವು ಫೀಲ್ಡ್ಗೆ ಹೋದ್ರಾ ಅಥವಾ ಯಾಕೆಂದ್ರೆ ಸಂತೆಗಳು ಇರ್ತವೆ ನಮ್ಮಲ್ಲಿ ಮಾರಲಿಕ್ಕೆ, ಕೃಷಿ ಮೇಳಗಳು ನಡೀತವೆ, ಬೇರೆ ಬೇರೆ ಏನೇನೋ ಇರ್ತದೆ.
ಹ್ಞೂ
ಸೊ ನೀವು ಹೇಗೆ ಇದನ್ನು ಮಾರ್ಕೆಟ್ ಆರಂಭಿಸಿದ್ರಿ ಆರಂಭದಲ್ಲಿ ಆರಂಭದಲ್ಲಿ?
ಸರ್, ಇದು ಆರಂಭ ಅಂದರೆ ನಮಗೆ ಇದು ನಾವು ಹೇಳ್ತಿದೀವಲ್ಲ, ಈಗ ನಲವತ್ತೈವತ್ತು ವರ್ಷದಿಂದ ನಮ್ಮ ತಂದೆ ತಾತದಿಂದ ಬಂದಂಥದ್ದು. ಈಗ ನಾವು ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು ಈಗ ಎಲ್ಲರಿಗೂ ಬ ಒಂದು ಗಮನದಲ್ಲಿ ಬಂದ್ಬಿಟ್ಟಿದೆ. ಈಗ ನಾವು ಈಗ ನಾವು ಪಿರಿಯಾಪಟ್ಟಣದಲ್ಲಿ ಈ ಥರ ವ್ಯವ ಒಂದು ಕುಲುಮೆ ಆಲ ಆರಂಭಿಸಿ ಅದು ಒಂದು ಇಂಡಸ್ಟ್ರಿ ಲೆವೆಲ್ ಆಗಿ ಹೋಗ್ತಾ ಇದೆ ಅನ್ನೋದು ಈಗ ಎಲ್ಲರಿಗೂ ಒಂದು ಪಬ್ಲಿಸಿಟಿ ಆಗೋಗಿದೆ.
ಈಗ ಅಡ್ಡಿಲ್ಲ ಈಗ. ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಾಗಾಗಿ ನಮಗೆ ಮಾರ್ಕೆಟಿಂಗು ನಮಗೆ ಅಷ್ಟು ಏನು ಕಷ್ಟ ಅನಿಸ್ಲಿಲ್ಲ.
ಹಾಂ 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 ಆರಂಭದಲ್ಲೂ ಕೂಡ.
ಈಗ ಮಾರ್ಕೆಟಿಂಗು ಅಂದರೆ ಕೊಡಗಿಗೆಲ್ಲ ನಾವು ಮಾರ್ಕೆಟ್ ಮಾಡ್ತಾ ಇದ್ದೋ.
ಹಾಂ
ಅಲ್ಲಿ ಅಂದರೆ ಈಗ ನಮ್ಮ ಥರನೇ ಉದ್ಯಮಗಳು ಈಗ ಅಲ್ಲೂ ಬೆಳವಣಿಗೆ ಆಗ್ತಾ ಇದೆ, ಒಂದು ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ.
ಹೌದು.
ನಮ್ಮ ಬೆ ಇದರಲ್ಲೂ ಅಲ್ಲಿ ಒಂದು ಎರಡು ಮೂರು ಸಂಸ್ಥೆಗಳಿದೆ, ಅದಕ್ಕೂ ನಮಗೂ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಇದನ್ನೆಲ್ಲ ಉದ್ದೇಶ ಮುಂಚೆಲ್ಲ ಕೊಡಗಿಗೆಲ್ಲ ಅದು ಸೊಸೈಟಿಗಳಿಗಾಗಲಿ, ಕೃಷಿ ಎ ಪಿ ಸಿ ಎಮ್ ಎಸ್ಗೆಲ್ಲ, K D C M S ಅಂತ ಎಲ್ಲ ಇದೆ.
ಅಲ್ಲಿಗೆಲ್ಲ ನಾವು ಸಪ್ಲೈ ಮಾಡ್ತಾ ಇದ್ದೋ. ಈಗ ಈಗ ಒಂದು ಕಾಂಪಿಟೇಷನ್ ಹೆಚ್ಚಾದ ಕಾರಣ ನಾವು ಅಲ್ಲೆಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ. ಇವಾಗ ನಮ್ಮಲ್ಲಿ ಬರೋ ಕಸ್ಟಮರ್ಗೆ ನಾವು ಕ್ಲೀನ್ ಆಗಿರೋ ಪದಾರ್ಥ ಕೊಡೋಣ ಅನ್ನೋ ಉದ್ದೇಶದಲ್ಲಿ ಇದ್ದೀವಿ ಸರ್.
ಹಾಂ, ಎಸ್, ಆಫ್ ಕೋರ್ಸ್ ಅದೇ ಆಗಬೇಕಾಗಿರ್ತಕ್ಕಂಥದ್ದು ಸರ್. ನಂತರ ಇನ್ನೊಂದೇನಂತಂದರೆ, ನೀವು ಈ ನಾನು ನೋಡ್ತೇನೆ ಸಾಮಾನ್ಯವಾಗಿ ಎಲ್ಲೋ ನಾವು ಮತ್ತೆ ತಂದಿರ್ತೇವೆ, ಮತ್ತೇನೋ ಮಾಡಿರ್ತೇವೆ, ಅದ್ರ ಉಪಯೋಗಿಸಿ ಸುಮಾರು ನಾವು ಹೇಳಿದಾಗ ಆಗಲೇ ಅದು ಏನು ಬ್ರೋ ಮುರಿದೋಗೋದು ಅಂಥದ್ದು, ಅಥವಾ ಅದು ಅದ್ರ ಕದ ಇದನ್ನ ಕಡಿಲಿಕ್ಕೆ ಆಗಲ್ಲ, ಅದು ಇದೆಲ್ಲ ಪೂರ್ತಿ ಒಳಗಡೆ ಹೋದಾಗ ಇದಾಗತಕ್ಕಂಥದ್ದು, ಮೆಲ್ಟ್ ಆದಾಗ ಆಗುವಂಥದ್ದು ಇದೆಲ್ಲ ಇರ್ತದೆ.
ನಿಜ ನಿಜ, ಹೌದೌದು
ಸೊ ನಿಮ್ಮ ಉಪಕರಣಗಳ ಬಗ್ಗೆ ನಾವು ಮಾತನಾಡೋದ್ರೆ ಗುಣಮಟ್ಟದ ಬಗ್ಗೆ, ಬರೀ ಕೇವಲ ಗುಣಮಟ್ಟದ ಬಗ್ಗೆ ನಾವು ಚರ್ಚೆಯನ್ನು ಮಾಡೋದಾದರೆ ಹೇಗಿರುತ್ತೆ, ಎಷ್ಟು ದಿವಸ ಬಾಳಿಕೆ ಬರುತ್ತೆ ಒಂದು ಮಚ್ಚು, ಯಾವ ಥರ ಉಪಯೋಗಿಸ್ಬೇಕು ಆ ಮಚ್ಚನ್ನು?
ಸರ್. ಗುಣಮಟ್ಟ ಅಂದರೆ ಹೌದೌದೌದು ಸರ್, ಒಂದು ನಿಮಿಷ, ஒரு ಕತ್ತಿ ಕೊಡು.